ಒಡೆದು ಆಳುವ ನೀತಿಗೆ ಬಲಿಯಾಗ್ತಾ ಇದೆಯೇ ಬಸವಣ್ಣನ ಪಥ ಅನುಸರಿಸುವ ಸಮಾಜ? ಇವನಾರವ ಇವನಾರವ ಎನ್ನದಿರು ಎಂದ ಬಸವಣ್ಣನವರ ತತ್ವಕ್ಕೆ ತಿಲಾಂಜಲಿ ಹಾಡಲಾಗುತ್ತಾ ಇದೆಯೇ? ಮಾನ್ಯತೆ ದೊರಕದೆ ಲಿಂಗಾಯತ ಧರ್ಮ ಎಂದು ಬರೆಸಿಕೊಂಡರೆ ಭವಿಷ್ಯದಲ್ಲಿ ತೊಂದರೆ ಅನುಭವಿಸುವವರು ಯಾರು? ವೀರಶೈವ ಲಿಂಗಾಯತ ಸಮಾಜ ಹಿಂದೂ ಸಮಾಜದ ಭಾಗವಲ್ಲವೇ? ಸ್ನೇಹಿತರೆ, ಕರ್ನಾಟಕದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಹೆಸರಿನಲ್ಲಿ ಜಾತಿ ಗಣತಿ ಸೆಪ್ಟೆಂಬರ್ 22ರಿಂದ ಪ್ರಾರಂಭ ಆಗಿದೆ. ಹೆಸರಿಗೆ ಇದೊಂದು ಸಮಾಜದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಾದರೂ ಕೂಡ ಇದರ ಹಿಂದೆ ಅಡಗಿರುವಂಥದ್ದು ಯಾವ ಜಾತಿಯಲ್ಲಿ ಎಷ್ಟು ಜನಸಂಖ್ಯೆ ಇದೆ, ಇದರಿಂದ ರಾಜಕೀಯವಾಗಿ ಆಗುವ ಲಾಭ ನಷ್ಟಗಳು ಏನು ಅನ್ನುವುದೇ ಹೊರತು ಬೇರೇನೂ ಅಲ್ಲ. ಇದರ ಜೊತೆಗೆ ಇಡೀ ಸಮಾಜ ಅರಿತುಕೊಳ್ಳಬೇಕಾದ ಒಂದು ಹಿಡನ್ ಅಜೆಂಡಾ ಕೂಡ ಇದೆ. ಅದೇ ಧರ್ಮ ಭಂಜನೆ, ಜಾತೀಯ ವಿಘಟನೆ. ಈ ಹಿಡನ್ ಅಜೆಂಡಾ ಬೇರೆಲ್ಲ ಜಾತಿ ಸಮುದಾಯಗಳಿಗಿಂತ ಹೆಚ್ಚು ಎಫೆಕ್ಟ್ ಆಗಿರೋದು ವೀರಶೈವ ಲಿಂಗಾಯತ ಸಮುದಾಯಕ್ಕೆ. ಈಗಾಗಲೇ ಅದರ ಎಫೆಕ್ಟ್ ಕಾಣಸಿಗುತ್ತಾ ಇದೆ. ಯಾವ ಬಸವಣ್ಣನವರು ಸಮಾಜದಲ್ಲಿ ಜಾತಿಯ ತಾರತಮ್ಯ ಇರಕೂಡದು ಅಂತ ಜಾತಿ ಕುಲಗಳ ಹೆಸರಿನಲ್ಲಿ ಬಡಿದಾಡಿ ಕೃಶವಾಗುತ್ತಾ ಇದ್ದ ಸಮಾಜಕ್ಕೆ ಮಾನವತೆಯ ಪಾಠವನ್ನ ಮಾಡಿಸಿ ಧರ್ಮದೊಳಗೆ ಹೊಸ ಪಥವನ್ನ ಮಾಡಿದರು. ಅದೇ ಸಮುದಾಯ ಇಂದು ಕವಲು ದಾರಿಯಲ್ಲಿ ಸಾಗುತ್ತಾ ಇದೆ. ಒಂದು ಕಡೆ ವೀರಶೈವ ಮತ್ತು ಲಿಂಗಾಯತ ಬೇರೆ ಬೇರೆ ಪಂಥಗಳು ಎನ್ನುವ ಒಂದಷ್ಟು ಜನರಿದ್ದರೆ, ಇನ್ನೊಂದು ಕಡೆ ಲಿಂಗಾಯತ ಎನ್ನುವುದೇ ಸ್ವತಂತ್ರ ಧರ್ಮ ಎನ್ನುವವರು, ಮತ್ತೊಂದು ಕಡೆ ವೀರಶೈವರು ಲಿಂಗಾಯತರು ಹಿಂದೂಗಳೇ ಎನ್ನುವವರು. ಇಡೀ ಸಮುದಾಯವನ್ನ ಒಡೆಯಲು ಒಂದು ಪಕ್ಷ ಪ್ರಯತ್ನಿಸಿದರೆ ಅದಕ್ಕೆ ಪರದೆಯ ಹಿಂದೆ ನಿಂತು ಉಪ್ಪು ಖಾರ ಹಾಕಲು ಕೆಂಪು ವಸ್ತ್ರಧಾರಿಗಳು ಮಾಡ್ತಾ ಇರುವ ಅವಾಂತರಗಳಿಗೆ ಇಡೀ ಸಮಾಜ ಬಲಿಯಾಗುತ್ತಾ ಇದೆ ಅನ್ನೋದು ಈ ಕಾಲದ ಸತ್ಯ. ಇವ ನಮ್ಮವ ಇವ ನಮ್ಮವ ಎಂದು ಸಾರಿದ ಬಸವಣ್ಣನ ಪಥವನ್ನ ಅನುಸರಿಸುವ ಸಮಾಜವೇ ಇಂದು ನೀವು ನಮ್ಮವರಲ್ಲ, ನಾವು ಬೇರೆಯೇ ಎಂದು ಹೊರಟಿರೋದು ಕಾಲದ ದುರಂತವೇ ಸರಿ.
ಒಡೆದು ಆಳುವ ನೀತಿಗೆ ಬಲಿಯಾಗುತ್ತಿದೆಯೇ ಬಸವಣ್ಣನ ಪಥ ಅನುಸರಿಸುವ ಸಮಾಜ?
ಹೌದು, ಈ ಹಿಂದೆ ಸಿದ್ದರಾಮಯ್ಯನವರು ಅಧಿಕಾರದಲ್ಲಿದ್ದಾಗ ಲಿಂಗಾಯತ ಪಂಥವನ್ನ ಸ್ವತಂತ್ರ ಧರ್ಮ ಅಂತ ಮಾನ್ಯತೆ ನೀಡಲು ಹೊರಟಾಗ ಇದೇ ವೀರಶೈವ ಲಿಂಗಾಯತ ಸಮುದಾಯ ಇದರ ವಿರುದ್ಧ ಒಗ್ಗಟ್ಟಾಗಿ ನಿಂತಿತ್ತು. ಇದರಿಂದ ಕೈ ಸುಟ್ಟುಕೊಂಡಿದ್ದ ಕಾಂಗ್ರೆಸ್ ಅಧಿಕಾರವನ್ನೇ ಕಳೆದುಕೊಳ್ಳಬೇಕಾಗಿ ಬಂತು. ಈಗ ಇನ್ನೊಂದು ಹೊಸ ಬಣ್ಣದ ವೇಷದ ಜೊತೆಗೆ ಮತ್ತೆ ಬಂದಿದೆ, ಅದೇ ಜಾತಿ ಸಮೀಕ್ಷೆ. ಕರ್ನಾಟಕದಲ್ಲಿ ಅತಿ ದೊಡ್ಡ ಮತದಾರರ ಸಮುದಾಯ ಇರುವ ಸಮಾಜವನ್ನ ಜಾತೀಯ ಕಾರಣಕ್ಕೆ ಹೇಗಾದರೂ ಒಡೆಯಬೇಕು, ಈ ಮೂಲಕ ತಮ್ಮ ಪಕ್ಷಕ್ಕೆ ಲಾಭವಾಗಬೇಕು ಅಂತ ಕಾಂಗ್ರೆಸ್ ಹೊರಟಿರೋದು ಗುಟ್ಟಾಗಿ ಏನು ಉಳಿದಿಲ್ಲ. ಅದಕ್ಕಾಗಿಯೇ ಹೊಸ ಹೊಸ ನರೇಟಿವ್ಗಳನ್ನ ಸಮಾಜದ ಮುಂದೆ ಹರಿಯಬಿಡಲಾಗುತ್ತಾ ಇದೆ. ವಾಸ್ತವವಾಗಿ ವೀರಶೈವ ಲಿಂಗಾಯತ ಎರಡೂ ಒಂದೇ ಆಗಿದ್ದರೂ ಕೂಡ ಅದು ಬೇರೆ ಬೇರೆ ಎಂದು ಬಿಂಬಿಸುವ ಸಂಘಟನೆಗಳು ಲಿಂಗಾಯತ ಸ್ವತಂತ್ರ ಧರ್ಮ ಎನ್ನುವ ನರೇಟಿವ್ಗಳನ್ನು ಹರಿಯಬಿಟ್ಟು ಸಮಾಜದಲ್ಲಿ ಗೊಂದಲ ಸೃಷ್ಟಿಸಲಾಗುತ್ತಾ ಇದೆ. ಇದಕ್ಕೆ ಬಲಿಯಾಗೋದು ಸಮುದಾಯ, ಜನಸಾಮಾನ್ಯರೇ ಹೊರತು ರಾಜಕಾರಣಿಗಳಲ್ಲ ಅನ್ನೋದು ಸಮಾಜ ಅರ್ಥ ಮಾಡಿಕೊಳ್ಳಬೇಕು.
ಮಾನ್ಯತೆ ದೊರಕದೆ ಲಿಂಗಾಯತ ಧರ್ಮ ಎಂದು ಬರೆಸಿಕೊಂಡರೆ ಭವಿಷ್ಯದಲ್ಲಿ ತೊಂದರೆ ಅನುಭವಿಸುವವರು ಯಾರು?
ಕಾನೂನಿನ ದೃಷ್ಟಿಯಲ್ಲಿ ಈಗಲೂ ಲಿಂಗಾಯತ ಸಮುದಾಯ ಹಿಂದೂ ಧರ್ಮದ ಭಾಗ. ಈ ಸಮಾಜ ಭಂಜಕರ ಮಾತು ಕೇಳಿ ಪ್ರಸ್ತುತ ನಡೀತಾ ಇರುವ ಜಾತಿ ಸಮೀಕ್ಷೆಯಲ್ಲಿ ಲಿಂಗಾಯತರು ಧರ್ಮದ ಕಾಲಮಿನಲ್ಲಿ ಇತರೆ ಅಂತ ನಮೂದಿಸಿ ಲಿಂಗಾಯತ ಜಾತಿ ಎಂದು ಬರೆಸಿಕೊಂಡರೆ ಭವಿಷ್ಯದಲ್ಲಿ ಜಾತಿ ಮೀಸಲಾತಿ ಪಡೆದುಕೊಳ್ಳುವ ಅವಕಾಶವನ್ನು ಕಳೆದುಕೊಳ್ಳಬಹುದು. ಇದು ಶೈಕ್ಷಣಿಕ ಉದ್ಯೋಗ ಮೀಸಲಾತಿ ಪಡೆಯಲು ತೊಡಕುಂಟಾಗಬಹುದು. ಯಾಕಂದರೆ ಮೀಸಲಾತಿ ಇರೋದು ಹಿಂದೂ ಧರ್ಮದ ಒಳಗಿನ ಜಾತಿಗಳಿಗೆ ಹೊರತು ಇತರೆ ಎಂಬ ರಿಲಿಜನ್ನ ಒಳಗಲ್ಲ. ಹಾಗಾಗಿ ಇದಕ್ಕೆ ಬಲಿಯಾಗುವವರು ಸಮಾಜದ ಜನಸಾಮಾನ್ಯರೇ ಹೊರತು ಸಮಾಜ ಭಂಜಕ ರಾಜಕಾರಣಿಗಳಲ್ಲ.
ವೀರಶೈವ ಲಿಂಗಾಯತ ಸಮುದಾಯ ಹಿಂದೂ ಧರ್ಮದ್ದೇ ಭಾಗ.
ಒಡೆದು ಆಳುವ ಸಮಾಜ ಭಂಜಕರು ಹೇಳುವ ಮೊದಲನೆಯ ಸುಳ್ಳು ಯಾವುದು ಅಂದರೆ, ಗುರು ಬಸವೇಶ್ವರರು ಹಿಂದೂ ಧರ್ಮವನ್ನು ತ್ಯಜಿಸಿ ಹೊಸ ಧರ್ಮವನ್ನು ಸೃಷ್ಟಿಸಿದರು, ಅದೇ ಲಿಂಗಾಯತ ಧರ್ಮ ಎಂದು. ಬಸವಣ್ಣ ಆಗಿನ ಕಾಲದಲ್ಲಿದ್ದ ಕಂದಾಚಾರಗಳನ್ನ, ಜಾತಿಯ ಪಿಡುಗುಗಳನ್ನು ವಿರೋಧಿಸಿ ಧರ್ಮದೊಳಗೆ ಇದ್ದು ಹೊಸ ಪಥವನ್ನು ಸೃಷ್ಟಿಸಿದರೆ ಹೊರತು ಹೊಸ ಧರ್ಮವನ್ನಲ್ಲ. ಬಸವಣ್ಣನವರು ವೇದ ಉಪನಿಷತ್ಗಳನ್ನು ಧಿಕ್ಕರಿಸಿದರು ಅಂತ ಸಮಾಜ ಭಂಜಕರು ಹೇಳುತ್ತಾರೆ. ಆದರೆ ವಾಸ್ತವತೆ ಹಾಗಿದೆಯೇ? ಖಂಡಿತ ಇಲ್ಲ. ಸ್ವತಃ ಬಸವಣ್ಣನವರೇ ತನ್ನ ಒಂದು ವಚನದಲ್ಲಿ ಹೀಗೆ ಹೇಳುತ್ತಾರೆ: ಕಾಮದಹನವ ಮಾಡಿದನು, ದಕ್ಷನ ಯಜ್ಞವ ಕೆಡಿಸಿದನು, ಒಳ್ಳೆಯ ತ್ರಿಪುರವ ನುರುಹಿದನು, ಹಾಲಾಹಲವನ್ನೊಮ್ಮೆ ಧರಿಸಿದನು ನಮ್ಮ ಕೂಡಲ ಸಂಗಮ ದೇವನು ಅಂತ. ಇಲ್ಲಿ ಎಲ್ಲ ಶಿವನು ಒಬ್ಬನೇ ಎಂದು ಬಸವಣ್ಣನೇ ಹೇಳುತ್ತಾರೆ. ಶ್ರುತಿವಾಕ್ಯವನ್ನ ಬಳಸಿ ಶಿವನ ಅಸ್ತಿತ್ವವನ್ನು ಸಾರುವ ವಚನವನ್ನು ಬಸವಣ್ಣ ರಚಿಸಿದ್ದಾರೆ. ವೇದ ಉಪನಿಷತ್ಗಳ ವಾಕ್ಯಗಳನ್ನು ಬಳಸಿಯೂ ವಚನಗಳನ್ನು ರಚಿಸಿದ್ದಾರೆ. ಇದನ್ನೆಲ್ಲ ನೋಡುವಾಗ ಬಸವಣ್ಣನವರು ಹಿಂದೂ ಧರ್ಮವನ್ನು ವಿರೋಧಿಸಿ ಹೊಸ ಧರ್ಮವನ್ನು ಕಟ್ಟಿದರು ಎಂದು ಹೇಳುವುದು ನಾವೆಲ್ಲ ನಂಬಬೇಕೆ? ಇದೇ ಧರ್ಮಭಂಜಕರು 2017ರಲ್ಲಿ ಸಿದ್ಧಗಂಗಾ ಶ್ರೀಗಳು ಪ್ರತ್ಯೇಕ ಧರ್ಮದ ಹೋರಾಟಕ್ಕೆ ಬೆಂಬಲ ನೀಡಿದ್ದಾರೆ ಅಂತ ಸುಳ್ಳು ಸುದ್ದಿಯನ್ನು ಹಬ್ಬಿಸಿದರು. ಕೊನೆಗೆ ಸಿದ್ಧಗಂಗಾ ಶ್ರೀಗಳೇ ನಾನು ಹಾಗೆ ಹೇಳಿಲ್ಲ ಅಂತ ಪತ್ರಿಕಾ ಪ್ರಕಟಣೆ ಕೊಡಬೇಕಾಗಿ ಬಂತು. ವೀರಶೈವ ಲಿಂಗಾಯತ ಎರಡು ಒಂದೇ ಎಂದು ನಡೆದಾಡುವ ದೇವರು ಎಂದೇ ಕರೆಯಲ್ಪಡುವ ಸಿದ್ಧಗಂಗಾ ಶ್ರೀಗಳೇ ಹೇಳಿ ವಿವಾದಕ್ಕೆ ತೆರೆ ಎಳೆಯುವ ಪ್ರಯತ್ನವನ್ನ ಮಾಡಿದರು. ಆದರೆ ಈ ಧರ್ಮಭಂಜಕರು ಮಾತ್ರ ಅವರ ಮಾತುಗಳನ್ನು ಕೇಳಲೇ ಇಲ್ಲ.
ಹಿಂದೂಗಳಾಗಿ ಬಾಳದಿದ್ದರೆ ಕಷ್ಟ ಆದೀತು ಎಂದಿದ್ದರು ಸಿದ್ಧಗಂಗಾ ಶ್ರೀ.
ಹಿಂದೂಗಳಾಗಿ ಬಾಳದಿದ್ದರೆ ಕಷ್ಟ ಆದೀತು ಎಂದು ಸಿದ್ಧಗಂಗಾ ಶ್ರೀಗಳು 1967ರಲ್ಲೇ ಹೇಳಿದರು. ವಿಶ್ವ ಹಿಂದೂ ಪರಿಷತ್ತಿನ ಸಭೆಯಲ್ಲಿ ಮಾತನಾಡಿದ್ದ ಭಾಷಣವೊಂದರಲ್ಲಿ, ನಮ್ಮ ಧರ್ಮದಷ್ಟು ವಿಶಾಲವಾದ ತತ್ವಜ್ಞಾನ ಜಗತ್ತಿನಲ್ಲಿ ಬೇರೊಂದಿಲ್ಲ. ಸಂಪ್ರದಾಯಗಳು ಎಷ್ಟೇ ಇರಲಿ ಅವೆಲ್ಲವೂ ವಿಶಾಲ ಹಿಂದೂ ಸಮಾಜದ ಶಾಖೆಗಳು ಎನ್ನುವುದನ್ನು ಮರೆಯಲಾಗದು. ಮಾತೃ ಸಮಾಜಕ್ಕೆ ಪೋಷಕವಾಗಿ ಪೂರಕವಾಗಿ ಕಾಣಿಕೆ ನೀಡುವಂತೆ ಆ ಎಲ್ಲ ಸಂಪ್ರದಾಯಗಳು ಇರಬೇಕು ಅಂತ ಹೇಳಿದರು. ಈ ದೇಶದ ಮೇಲೆ ದಾಳಿ ಮಾಡಲು ಬಂದವರೆಲ್ಲ ಇಲ್ಲಿ ಆಳಲು ಸಫಲವಾಗಿದ್ದು ಒಡೆದು ಆಳುವ ನೀತಿಯ ಮೂಲಕವೇ.
ಇದೇ ನೀತಿಯನ್ನ ರಾಜಕೀಯ ಪಕ್ಷಗಳು, ಅದರಲ್ಲೂ ಕಾಂಗ್ರೆಸ್ ಸ್ವಾತಂತ್ರ್ಯ ನಂತರವೂ ಪಾಲಿಸಿಕೊಂಡು ಬರ್ತಾ ಇದೆ. ಅದಕ್ಕೆ ಕಮ್ಯುನಿಸ್ಟರು ಸಾಥ್ ಕೊಡ್ತಾ ಇದ್ದಾರೆ. ಇದನ್ನ ಸಮಾಜ ಅರ್ಥ ಮಾಡಿಕೊಳ್ಳದೇ ಇದ್ದರೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ವಿಘಟನೆ ನಡೆಯಬಹುದು. ವಿಭಜಕರ ರಾಜಕೀಯದ ಮಾತಿಗೆ ಮರುಳಾಗದೆ ನಾವೆಲ್ಲರೂ ಹಿಂದೂ ಎನ್ನುವ ವಿಶಾಲವಾದ ಮರದಡಿಯಲ್ಲಿ ಇದ್ದರೆ ಮುಂದಿನ ದಿನಗಳಲ್ಲಿ ನಾವು ಸುರಕ್ಷಿತರು ಎಂಬ ಭಾವ ನಮ್ಮಲ್ಲೇ ಮೂಡಬಹುದು. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.